ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ಒಂದು ವೃಶ್ಚಿಕ ರಾಶಿಯ ಜನರಿಗೆ ಯಾವುದಾದ್ರೂ ಕೆಲಸಗಳು ಆಗ್ತಾ ಇಲ್ಲ, ಯಾವುದಾದ್ರೂ ವಿಷಯಗಳು ನಡಿಬೇಕಾಗಿರೋದು ನಡೀತಾ ಇಲ್ಲ ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಇನ್ನೂ ಚಿಂತೆ ಮಾಡೋದು ಬೇಡ. ಈ ಒಂದು ತಿಂಗಳಿಂದ ಯಾವುದಾದ್ರೂ ಸ್ಟಕ್ ಆಗಿರುವಂಥ ಕೆಲಸಗಳು ನಿಮಗೆ ಮುಂದುವರಿತಾ ಹೋಗ್ತದೆ, ಅಥವಾ ಆಗದೇ ಇರುವಂಥ ವಿಷಯಗಳು ಒಂದೊಂದಾಗಿ ಒಂದೊಂದಾಗಿ ನಡೀತಾ ಹೋಗ್ತದೆ. ಹಾಗಾದ್ರೆ ವೃಶ್ಚಿಕ ರಾಶಿಯ ಯಾವ ರೀತಿ ಫಲ ಫಲಗಳಿರ್ತದೆ ಅಥವಾ ಯಾವ ರೀತಿ ಶುಭ ಫಲಗಳಿರ್ತದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು. ವೀಕ್ಷಕರು, ಈ ರಾಶಿಗಳಲ್ಲಿ ಗ್ರಹಗಳ ಸ್ಥಾನ ಸಕಾರಾತ್ಮಕವಾಗಿದ್ದು ಹಣಕಾಸಿನ ತೊಂದರೆಗಳು ದೂರ ಆಗ್ತದೆ. ಹಣಕಾಸಿನ ತೊಂದರೆಗಳಿದ್ರೆ ಅಥವಾ ಸಾಲದಲ್ಲಿ ಸಮಸ್ಯೆಗಳು ಇಂಥದ್ದು ಏನಾದ್ರೂ ಯಾವ್ದಾದ್ರು ಹಣಕಾಸಿನ ಸಮಸ್ಯೆಗಳು ಇದ್ದಂತಾದ್ರೆ ಸಾಲದಿಂದ ಮುಕ್ತವಾಗಿ ಹಣಕಾಸು ತೊಂದರೆಗಳಿಂದ ಕೂಡ ದೂರವಾಗ್ತಾರೆ. ಮತ್ತು ಕೆಲಸದಲ್ಲಿ ಮುಂದಿನ ಹಂತಕ್ಕೆ ಹೋಗುವುದು ಮತ್ತು ವ್ಯಾಪಾರದಲ್ಲಿ ಲಾಭ ಗಳಿಸುವಂಥದ್ದು. ಕೆಲಸದಲ್ಲಿ ಮುಂದಿನ ಹಂತಕ್ಕೆ ಹೋಗುವುದು ಅಂತ ಹೇಳಿದ್ರೆ ವ್ಯಾಪಾರದಲ್ಲಿ ಆಗಿರಬಹುದು, ಕೆಲಸದಲ್ಲಿ ಆಗಿರಬಹುದು, ಪ್ರಮೋಷನ್ ಅಂತ ರೀತಿಯಲ್ಲಿ ಇರ್ತದೆ. ಈ ಪ್ರಮೋಷನ್ ಸಿಗುವಂಥದ್ದು ವ್ಯಾಪಾರದಲ್ಲಿ ಅಥವಾ ವ್ಯವಹಾರದಲ್ಲಿ ಅಥವಾ ಈಗ ಕೆಲಸ ಮಾಡೋದ್ರಲ್ಲಿ ವ್ಯವಹಾರ ಯಾವುದೇ ರೀತಿಯಲ್ಲಿ ಇದ್ರೂ ಕೂಡ ಮುಂದಿನ ಹೆಜ್ಜೆ ಇಟ್ಟು ಮುಂದಿನ ಹಂತ ಅಥವಾ ಮುಂದಿನ ಲೆವೆಲ್ ತನಕ ಹೋಗುವಂಥದ್ದು ಅವಕಾಶಗಳು ಈ ಒಂದು ಗ್ರಹಗಳಿಂದ ಈ ಒಂದು ತಿಂಗಳಲ್ಲಿ ಖಂಡಿತವಾಗ್ಲೂ ನಿಮಗೆ ಸಿಗ್ತದೆ. ಮತ್ತು ಗುರು, ಶನಿ, ಮಂಗಳ, ಶುಕ್ರ ಈ ರಾಶಿಗಳು ಒಂದು ಒಳ್ಳೆಯ ಉತ್ತಮ ಸ್ಥಿತಿಯಲ್ಲಿರೋ ಕಾರಣಕ್ಕೋಸ್ಕರ ವೃಶ್ಚಿಕ ರಾಶಿ ಜನರಿಗೆ ಕೆಲಸದಲ್ಲಿ ಬಹಳ ತೃಪ್ತಿಕರವಾದಂತಹ ಒಂದು ವಿಚಾರ, ತೃಪ್ತಿ ಸಮಾಧಾನಕರವಂತ ಒಂದು ಸ್ಥಿತಿ ಈ ಒಂದು ತಿಂಗಳಿನಲ್ಲಿ ಬರ್ತದೆ. ಮತ್ತು ಗೌರವ ಹೆಚ್ಚಾಗಲಿದೆ. ಯಾವುದಾದ್ರೂ ಒಂದು ಸಮಯದಲ್ಲಿ ಸಮಸ್ಯೆಗಳಿಗೆ ಎಲ್ಲಿ ಹಿಂದೆ ಮಾಡಿದ್ದೆ ಅಂತ ಆದ್ರೆ ಅದರಿಂದ ಯಾವುದೇ ರೀತಿಯಾದಂತಹ ಒಂದು ಬದಲಾವಣೆಗಳಾಗಿ ಇದರಿಂದ ಗೌರವಗಳು ಕೂಡ ನಿಮಗೆ ಹೆಚ್ಚಾಗ್ತದೆ ವೀಕ್ಷಕರೇ. ಕುಬೇರನ ಅನುಗ್ರಹದಿಂದ ಹೊಸ ಲಾಭದಾಯಕ ಅವಕಾಶಗಳು ಕೂಡ ಈ ಒಂದು ರಾಶಿಯ ಜನರಿಗೆ ಸಿಗ್ತಾ ಇದೆ. ಕುಬೇರ ದೇವನ ಅನುಗ್ರಹದಿಂದ ಯಾವುದಾದ್ರೂ ಸಮಸ್ಯೆಗಳಿದ್ದಲ್ಲಿ ಅದೆಲ್ಲವೂ ಕೂಡ ಪರಿಹಾರ ಆಗಿ ಲಾಭದಾಯಕವಾದಂತಹ ಅವಕಾಶಗಳು, ಯಾವುದಾದ್ರೂ ಅವಕಾಶಗಳಿಂದ ಖಂಡಿತವಾಗ್ಲೂ ಲಾಭ ಬರುವಂತಹ ಅವಕಾಶಗಳೇ ಈ ಒಂದು ತಿಂಗಳಿನಲ್ಲಿ ನಿಮ್ಗೆ ಸಿಗ್ತದೆ. ಇಲ್ಲಿವರೆಗೂ ಆಗದೇ ಇರುವಂತಹ ವಿಷಯಗಳು ವಿಷಯಗಳು ಏನಾದ್ರೂ ಇದ್ರೆ ಅದು ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ನಡೀತಾ ಬರ್ತದೆ. ಆದಾಯದಲ್ಲಿ ಹೆಚ್ಚಳ ಮತ್ತು ಹೆಸರು, ಕೀರ್ತಿ ಮತ್ತು ವ್ಯಾಪಾರ ವ್ಯವಹಾರ ಕೂಡ ಈ ಒಂದು ರಾಶಿಯ ಜನರಿಗೆ ಡಿಸೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚಾಗಿ ಒಳ್ಳೆಯದಾಗ್ತದೆ. ಅತಿ ಹೆಚ್ಚಾಗಿ ವ್ಯಾಪಾರದಲ್ಲಿ ಅಭಿವೃದ್ಧಿ, ಏಳಿಗೆ, ಇಂಪ್ರೂವ್ಮೆಂಟ್ ಅನ್ನೋದು ಬರ್ತದೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದ್ರೆ ವೀಕ್ಷಕರೇ, ಇಂಥ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ನೀವು ಕರೆ ಮಾಡಬಹುದು. ನಮಸ್ಕಾರ.